ಇದೆ. ಈ ವಿಷಯದ ಬಗ್ಗೆ ಈಗ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಒಂದು ನ್ಯಾಯಾಧೀಶರ ಒಂದು ಆಯೋಗ ಕೂಡ ರಚನೆ ಆಗಿದೆ. ಆ ಎಲ್ಲ ವಿಷಯಗಳು ಹೊರಗೆ ಬಂದ ನಂತರ ಎಲ್ಲಿ ತಪ್ಪಾಗಿದೆ, ಆ, ಹೊಣೆಗಾರಿಕೆ ಏನು, ಅದೆಲ್ಲವನ್ನು ಕೂಡ ಗೊತ್ತಾಗತ್ತೆ. ಅದ ನಂತರ ಕ್ರಮ ತಗೊಳ್ತೀವಿ. ಭಾರತೀಯ ಜನತಾ ಪಾರ್ಟಿಯವರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ಯಾವ ಉದ್ದೇಶ ಅಂತ ಗೊತ್ತಾಗೋದಿಲ್ಲ. ಯಾಕಂದ್ರೆ ಅವರೇ ಈ ದೊಡ್ಡ ಆ, ಒಂದು ಏನು ಆ, ಪ್ರಚಾರ ಅಂದ್ರೆ ಅವ್ರಿಗೆ ವಾಹನದಲ್ಲಿ ಅವ್ರನ್ನ ಈ ಕ್ರಿಕೆಟ್ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ಅಂತ ಅವರೇ ಒತ್ತಡ ಮಾಡಿದ್ರು, ಅವರೇ ಒತ್ತಾಯ ಮಾಡಿದ್ರು. ಯಾವಾಗ ಸರ್ಕಾರ ನಿರಾಕರಣೆ ಮಾಡಿದ್ರು, ಅವ್ರ ಸರ್ಕಾರ ವಿರುದ್ಧ ಅವರೇ ಟ್ವೀಟ್ ಮಾಡಿದ್ದಾರೆ. ಅದರಿಂದ ಅವ್ರದ್ದು ಆ, ಇದನ್ನ ರಾಜಕೀಯವಾಗಿ ಇದನ್ನ ಬಳಸಕ್ ನೋಡ್ತಾ ಇದ್ದಾರೆ. ಇದು ಒಪ್ಪುವಂತದ್ದಲ್ಲ. ಮತ್ತು ಇನ್ನೊಂದೇನಂದ್ರೆ, ಅಯೋಧ್ಯೆಯಲ್ಲಿ ಕೋರ್ಟಿನ ಆದೇಶ ಬಂದ ನಂತರ ಕೂಡ ಅಲ್ಲಿ ಅಲ್ಲಿ ಎಷ್ಟು ಸಂಖ್ಯೆ, ಎಷ್ಟು ಜನ ತೀರೋಗಿದ್ದಾರೆ ಇವತ್ತುವರೆಗೂ ಕೂಡ ಸರಿಯಾಗಿ ಹೇಳಿಲ್ಲ. ಅಯೋಧ್ಯೆ ಅಲ್ಲ, ನಮ್ಮ ಆ ಕುಂಭಮೇಳದಲ್ಲಿ ಕುಂಭಮೇಳದಲ್ಲಿ ಸ್ಪಷ್ಟ ಮಾಹಿತಿನೇ ಕೊಟ್ಟಿಲ್ಲ ಇನ್ನು. ಮೂವತ್ತೇಳು ಅಂತ ಹೇಳ್ತಾರೆ, ನಲವತ್ತೇಳು ಅಂತ ಹೇಳ್ತಾರೆ, ಎಂಬತ್ತಿಗಿಂತ ಹೆಚ್ಚು ಜನ ತೀರೋಗಿದೆ ತೀರೋಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಮೊನ್ನೆ ತಾನೇ ಕೋರ್ಟ್ ಅವರು ಯು ಪಿ ಯೋಗಿ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ದಾರೆ, ನೀವು ಇನ್ನೂ ಕೂಡ ಪರಿಹಾರನ ಕೊಟ್ಟಿಲ್ಲ, ಅನೇಕ ಜನರಿಗೆ ದುಡ್ಡು ಸಿಕ್ಕಿಲ್ಲ. ಈ ರೀತಿಯಾದಂತ ಒಂದು ಆ ವ್ಯವಸ್ಥೆ ಅವರಲ್ಲಿ ಇರುವಂತದ್ದು. ನಮ್ಮಲ್ಲಿ ಆತರ ಏನಿಲ್ಲ. ನಾವು ಖಂಡಿತವಾಗಿಯೂ ಸ್ಪಷ್ಟವಾಗಿದ್ದೇವೆ. ಇದು ಈ ರೀತಿ ಆಗ್ಬಾರ್ದಾಗಿತ್ತು, ತರಾತುರಿಯಲ್ಲಿ ಆಗೋಯ್ತದು. ಆ ಕ್ರಿಕೆಟ್ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ತರಾತುರಿಯಲ್ಲಿ ಬೆಂಗಳೂರಿಗೆ ಬಂದ್ರು. ರಾತ್ರಿ ಮೊನ್ನೆ ನಿನ್ನೆ ಗೆದ್ದು ಆ, ಮಾರನೇ ದಿವಸ ಬಂದಿರುವಂತದ್ದು ಖಂಡಿತವಾಗಿಯೂ ಅವ್ರು ಅಷ್ಟೊಂದು ಜನ ಬರ್ತಾರೆ ಅಂತ ಯಾರು ಅಪೇಕ್ಷೆನೂ ಕೂಡ ಪಟ್ಟಿರ್ಲಿಲ್ಲ, ಅದು ಬಂದಿದ್ದಾರೆ. ಅದರಿಂದ ಇದು ಖಂಡಿತವಾಗಿ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸಿ ಗಂಭೀರವಾಗಿಯೇ ನಮ್ಮ ನಡೆ ಇಟ್ಟಿದ್ದೀವಿ. ಬಿಜೆಪಿ ಅವರು ಒಂದು ಪ್ರತಿಭಟನೆ ಅದು ರಾಜಕೀಯದ ದುರುದ್ದೇಶನ ಇದೆ ಹೊರತು ಅದು ಯಾವುದೇ ರೀತಿಯ ಜನರ ಪರವಾಗಿ ಅಥವಾ ನ್ಯಾಯದ ಪರವಾಗಿ ಏನಿಲ್ಲ.